ತುಪ್ಪದ ಮಹತ್ವ ವಿಶೇಷವಾದಂತಹ ಸಂಚಿಕೆಗೆ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ vitamin A, D, E, K ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದನ್ನು ತಿಳ್ಕೊಂಡಿದ್ದೀರಲ್ವ? ಈ ಸಂಚಿಕೆಯಲ್ಲಿ ಮುಂದೆ ಅದರ ಪ್ರಯೋಜನ ಏನು ಅಂತ ಹೇಳುವುದನ್ನು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ಗೋಮಾತೆಯಲ್ಲಿ ದೇವಾನು ದೇವತೆಗಳು ವಾಸವಾಗಿರ್ತಾರೆ. ಜೊತೆಯಲ್ಲಿ ಗೋಮಾತೆಯನ್ನು ಕಂಡ್ರೆ ಎಲ್ಲ ದೇವತೆಗಳಿಗೂ ಕೂಡ ಪ್ರಿಯಕರವಾಗಿ ಇರತಕ್ಕಂಥದ್ದು. ಅದೇ ರೀತಿಯಲ್ಲಿ ಎಲ್ಲ ದೇವಾನು ದೇವತೆಗಳು ಕೂಡ ತುಪ್ಪವನ್ನು ವಿಶೇಷವಾಗಿ ಸೇವಿಸ್ತಾರೆ. ಅನಂತರದಲ್ಲಿ ಇನ್ನೊಂದು ಮಹತ್ವದ ಅಂಶಕ ಅಂತ ಹೇಳಿದರೆ, ಗೋಮಾತೆಯ ಅಷ್ಟೊಂದು ಪವಿತ್ರತೆ ಹೇಗೆ ಅಂತ ವಿಚಾರಕ್ಕೆ ಹೋದರೆ, ಆಕೆಯ ಬಾಯಲ್ಲಿ ಅಮೃತ ಹೇಳ್ತಕ್ಕಂಥದ್ದು ಇರ್ತದೆ. ನೋಡಿ, ಮನುಷ್ಯರ ಬಾಯಿಯಲ್ಲಾಗಿರ್ಬೋದು, ಸರ್ಪದ ಬಾಯಲ್ಲಾಗಿರ್ಬೋದು, ಹಾಗೂ ಪ್ರಾಣಿಗಳ ಬಾಯಲ್ಲಾಗಿರ್ಬೋದು, ಒಂದೇ ನಂಜಿನ ಅಂಶಕ ಇರ್ತದೆ. ಅದಲ್ಲ ಅಂತ ಹೇಳಿದರೆ ವಿಷಕಾರಿ ಅಂಶಕ ಇರ್ತಕ್ಕಂಥದ್ದು ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಮನುಷ್ಯನ ಬಾಯಲ್ಲಿ ಇರ್ತಕ್ಕಂಥ ವಿಷ ಇನ್ಯಾವ ಪ್ರಾಣಿಯಲ್ಲೂ ಇರಲಿಕ್ಕೆ ಸಾಧ್ಯವಿಲ್ಲ, ಆ ರೀತಿಯಾದಂತಹ ವಿಷಪೂರಿತವಾಗಿ ಇರತಕ್ಕಂಥದ್ದು. ಆದರೆ ಗೋವಿನಲ್ಲಿ ಹಾಗಲ್ಲ, ಬಾಯಲ್ಲಿ ಅಮೃತ ಹೇಳ್ತಕ್ಕಂಥ ಶಕ್ತಿಯನ್ನು ಪರಮಾತ್ಮ ವರವಾಗಿ ಕೊಟ್ಟಿರ್ತಾನೆ. ಕೊಟ್ಟಿರುವುದರಿಂದಾಗಿ ಅದು ಏನೇ ಒಂದು ಸೊಪ್ಪು, ಗಿಡ, ಬಳ್ಳಿ, ಹುಲ್ಲು, ಹಿಂಡಿ ಇತ್ಯಾದಿಗಳನ್ನು ಸೇವನೆಯನ್ನು ಮಾಡಿದರೂ ಕೂಡ ಅದು ಅಮೃತವಾಗಿ ಪರಿಣಾಮವನ್ನು ಕೊಡ್ತದೆ. ಇದರಲ್ಲಿ ಅಮೃತ ಇದೆ ಅಂತ ಹೇಳಿ ಕಂಡ್ಕೊಳ್ಳೋದು ಹೇಗೆ ಅಂತ ನೀವೇನಾದ್ರು ನೋಡಿದರೆ ನೀವು ಕೇಳಿರಬಹುದು, ಸರ್ಪ ಕಾಲಿಗೆ ಕಚ್ಚಿ ಆಕಳು ಎಲ್ಲಾದರೂ ಮೃತಪಟ್ಟಂತಹ ಉದಾಹರಣೆ ತುಂಬ ಕಡಿಮೆ. ಆಕಳು ಹಾವು ಕಚ್ಚಿ ಸತ್ತಿರ್ತಕ್ಕಂಥದ್ದಿಲ್ವಾ? ಇದೆ. ಎಲ್ಲಿ ಅಂತ ಕೇಳಿದರೆ, ಬಾಯಿ ಮುಟ್ಟದೇ ಇದ್ದಲ್ಲಿ, ಅದರ ನಾಲಿಗೆ ತಾಗದೇ ಇದ್ದಂಥ ಜಾಗದಲ್ಲಿ ಕಚ್ಚಿದರೆ ಮಾತ್ರ ಅವು ಸಾಯತ್ತೆ. ಬಿಟ್ಟರೆ ಮತ್ತೆ ಅದು ನೆಕ್ಕಳುವಂಥ ಯಾವುದೇ ಪ್ರದೇಶದಲ್ಲಿ ವಿಷಪೂರಿತವಾದಂತಹ ಅದು ಕಚ್ಚಿದರೂ ಕೂಡ ಏನೇನು ಕೂಡ ತೊಂದರೆ ಆಗದೇ ಇದ್ದಾಗೆ ಅವು ಜೀವಿಸುತ್ತೆ. ಅದರಲ್ಲಿ ಬಾಯಲ್ಲಿ ಅಮೃತ ಹೇಳ್ತಕ್ಕಂಥದ್ದು ಆ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಆದುದರಿಂದ ತುಪ್ಪಕ್ಕೆ, ಹಾಲಿಗೆ, ಮೊಸರಿಗೆ, ಬೆಣ್ಣೆಗೆ ಎಲ್ಲವುದಕ್ಕೂ ಕೂಡ ಮಹತ್ವ ಇದೆ. ಅದರಲ್ಲಿ ತುಪ್ಪದಲ್ಲಿ ಈ ರೀತಿಯಾದಂತಹ ಅಂಶಕ ಹೇಳ್ತಕ್ಕಂತಹದ್ದು ಜಾಸ್ತಿಯಾಗಿ ಇರುವುದರಿಂದ ಮತ್ತು ಸಣ್ಣದಾದಂಥ ಒಂದು ಪ್ರಮಾಣದ ಬೆಂಕಿಯಲ್ಲಿ ಅದು ಕುದ್ದಿ ತುಪ್ಪವಾಗಿರುವುದರಿಂದ ಅದರಲ್ಲಿ ಯಾವುದೇ ಒಂದು ರೀತಿಯಾದಂಥ ಬ್ಯಾಕ್ಟೀರಿಯಾ ಆಗಿರ್ಬೋದು, ನೀರಿನ ಅಂಶಕ್ಕಾಗಿರ್ಬೋದು, ಇತ್ಯಾದಿ ಆದಂಥ ಯಾವುದೇ ಒಂದು ರೀತಿಯಾದಂತಹದ್ದು ಕೂಡ ಇರುವುದಿಲ್ಲ. ಅಷ್ಟು ಶುದ್ಧವಾಗಿ ಇರತಕ್ಕಂತಹದ್ದು. ಜೊತೆಯಲ್ಲಿ ಅದನ್ನು ಸೇವನೆಯನ್ನು ಮಾಡುವುದರಿಂದ ದೊಡ್ಡವರು ಕೂಡ ಸೇವನೆಯನ್ನು ಮಾಡ್ತಾ ಇದ್ದರೆ ಅವರಿಗೆ ಹೃದಯಾಘಾತದ ಸಮಸ್ಯೆ ಹೇಳ್ತಕ್ಕಂಥದ್ದು ಉಂಟಾಗುವುದಿಲ್ಲ. ಯಾಕೆ ಅಂತ ಕೇಳಿದರೆ, ಆಹಾರದ ಮುಖೇನವಾಗಿ ಅದು ಹೋಗುವುದರಿಂದಾಗಿ ಶರೀರದಲ್ಲಿ ರಕ್ತ ಸಂಚಾರಾದಿಗಳು ಚೆನ್ನಾಗಿ ಆಗುವಂತೆ ನರಗಳಲ್ಲಿ ಮಾಡುವಂತಹ ಶಕ್ತಿ ಅದರಲ್ಲಿ ಇದೆ. ಇರುವುದರಿಂದಾಗಿ ನಾವು ಆಗಾಗ ಸೇವನೆಯನ್ನು ಮಾಡುವುದರಿಂದ ಹೃದಯಾಘಾತ ಹೇಳ್ತಕ್ಕಂಥದ್ದಾಗಲಿಕ್ಕೆ ಸಾಧ್ಯ ಇಲ್ಲ. ಹೃದಯಾಘಾತ ಆಗುವುದೇ ರಕ್ತ ಬ್ಲಾಕಿನಿಂದಾಗಿ ಮತ್ತು ಬ್ರೈನಿಗೆ, ಮೆದುಳಿಗೆ ಸಂಬಂಧಪಟ್ಟು ಕೂಡ ತೊಂದರೆಗಳು ಕಡಿಮೆ ಆಗ್ತದೆ. ವಿಶೇಷವಾಗಿ ತುಪ್ಪವನ್ನು ಸೇವನೆಯನ್ನು ಮಾಡುವುದರಿಂದ ಸೌಂದರ್ಯ ಹೇಳ್ತಕ್ಕಂಥದ್ದು ವೃದ್ಧಿಯಾಗತ್ತೆ. ಜೊತೆಯಲ್ಲಿ ಪುರುಷರಾಗಿರ್ಬೋದು, ಸ್ತ್ರೀಯರಿಗಾಗಿರ್ಬೋದು, ಕೂದಲು ಉದುರುವ ಸಮಸ್ಯೆ ಹೇಳ್ತಕ್ಕಂಥದ್ದು ಅತಿಯಾಗಿ ಪೀಡನೆಯನ್ನು ಕೊಡ್ತಾ ಇದೆ ಅಲ್ವಾ? ಅದರಿಂದಾಗಿ ಆ ಈ ತುಪ್ಪ ಹೇಳ್ತಕ್ಕಂಥದ್ದನ್ನು ಅವರು ಸೇವನೆಯನ್ನು ಮಾಡ್ತಾ ಬಂದರೆ ಕೂದಲು ಉದುರುವ ಸಮಸ್ಯೆ ಹೇಳ್ತಕ್ಕಂಥದ್ದು ನಿವಾರಣೆಯ ಜೊತೆಯಲ್ಲಿ ಕೂದಲು ಹೇಳ್ತಕ್ಕಂಥದ್ದು ಪೌಷ್ಟಿಕವಾಗಿ ಬೆಳೀಲಿಕ್ಕೆ ಸಾಧ್ಯವನ್ನು ಮಾಡಿಕೊಡತ್ತೆ. ಹಾಗಾಗಿ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸೌಂದರ್ಯವನ್ನು ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ, ಈ ರೀತಿಯಾದಂತಹ ಪ್ರಯೋಜನವನ್ನು ಪಡೆಯುವಂತಹ ನಿಟ್ಟಿನಲ್ಲಿ ನೀವು ಹಿಂದೆ ಸೇವನೆಯನ್ನು ಮಾಡದೇ ಇದ್ದರೂ ಕೂಡ ಪರವಾಗಿಲ್ಲ, ಇನ್ನು ಮುಂದಾದರೂ ಕೂಡ ಆಗಾಗ ಸೇವನೆಯನ್ನು ಮಾಡಿ ರಕ್ಷಣೆಯನ್ನು ಮಾಡಿಕೊಳ್ಳಿ. ತುಂಬ ಸುಂದರವಾದಂತಹ ಜೀವನವನ್ನು ಕಟ್ಕೊಳ್ಳಿ.